ಸರ್ಪ್ರೈಸ್ ಆಗಿ ಅಶೋಕನ ಮನೆಗೆ ಹೋಗ್ತಿದ್ದೇವೆ ಮೂಡಬಿದ್ರೆಗೆ. ಇದು ಕೊಣಾಜೆ ಕಲ್ಲು ಸಿಗ್ತದೆ, ಹಾಗೆ ನಾವು ಇಲ್ಲಿಗೆ ಬಂದಿದ್ದೇವೆ. ವಾವ್, ಇಲ್ಲಿಂದ ಎಲ್ಲ ಸಿಟಿ ಕಾಣ್ತಾ ಉಂಟು ನೋಡಿ. ಯಾರೆಲ್ಲ ಇಲ್ಲಿದ್ದೀರಿ ಊರಿನ
ಹ್ಮ್
ಈ ಥರ ಇರ್ತದೆ, ಸೀತಾಫಲ ಥರನೇ ಹನುಮಫಲ.
ಓಲು.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ನಾನು ಮತ್ತು ಗಣಿ ಸರ್ಪ್ರೈಸಾಗಿ ಅಶೋಕನ ಮನೆಗೆ ಹೋಗ್ತಿದ್ದೇವೆ ಮೂಡಬಿದ್ರೆಗೆ. ಅವಳಿಗೆ ಸಹ ಗೊತ್ತಿಲ್ಲ, ಯಾರಿಗೆ ಸಹ ಗೊತ್ತಿಲ್ಲ. ಸಡನ್ ಪ್ಲ್ಯಾನ್ ಡಿಸೈಡ್ ಅದು. ಅಂದರೆ ನಿನ್ನೆ ನೈಟು ಹೀಗೆ ಮಾತಾಡಬೇಕಾದ್ರೆ ಹೋಗಿ ಬರುವ, ಹೇಗೂ ನಾಳೆ ರಜೆ ಉಂಟಲ್ಲ ಅಂಥೇಳಿ ಮಾತಾಡಿ ಇವತ್ತು ಬೆಳಿಗ್ಗೆ ಹೊರಟಿದ್ದೇವೆ. ನಿನ್ನೆ ಸ್ವಲ್ಪ ಕೆಲಸ ಮಾಡಿಟ್ಟಿದ್ದೆ ಹೋಗುವ ಅಂತೇಳಿ ಪ್ಲ್ಯಾನ್ ಇದ್ದದ್ರಿಂದ, ಹಾಗಾಗಿ ಅಪ್ಪನಿಗೆಂತ ಕೆಲಸ ಇಲ್ಲ, ಅಣ್ಣ ಒಂದು ಇಟ್ಕೊಂಡ್ರಾಯ್ತು, ಬೇರೆ ಎಲ್ಲ ಆಗಿದೆ. ನಾನು ಮತ್ತು ಗಣಿ ಇವತ್ತು ಸರ್ಪ್ರೈಸಾಗಿ ಹೋಗ್ತಿರೋದು. ಅಲ್ಲಿ ಯಾರಿಗೆ ಸಹ ಗೊತ್ತಿಲ್ಲ, ಅವರು ಇದ್ದಾರಂತ ಸಹ ಗೊತ್ತಿಲ್ಲ ನನಗೆ. ಹೋಗಿ ನೋಡುವ.
ಮನೆಗೆ ಹೋಗ್ತಾ ಇದು ಕೊಣಾಜೆ ಕಲ್ಲು ಸಿಗ್ತದೆ. ಹಾಗೆ ನಾವು ಇಲ್ಲಿಗೆ ಬಂದಿದ್ದೇವೆ. ಒಳ್ಳೆ ಪ್ಲೇಸ್ ಅಂತ ಸುಮಾರು ಜನ ಹೇಳ್ತಾರೆ, ಯಾವ ಥರ ಅಂತ ನೋಡಬೇಕಷ್ಟೇ. ಇಲ್ಲಿಗೆ ಪಾರ್ಕಿಂಗ್ ಮಾಡಿ ಮತ್ತು ನಾವು ಇಲ್ಲಿಂದ ಕಾಲ್ದಾರಿಯಲ್ಲಿ ಹೋಗಲಿಕ್ಕೆ. ನಮಗೆ ಸಹ ಗೊತ್ತಿರಲಿಲ್ಲ, ಯಾರೋ ಇಲ್ಲಿಂದ ಹೋಗ್ತಾ ಇದ್ರು, ಹಾಗೆ ನಾವು ಕೂಡ ಇಲ್ಲಿಂದಲೇ ಹೋಗ್ತಿದ್ದೇವೆ. ಮೊದಲ ಸರಿ ಬರ್ತಿರೋದ್ರಿಂದ ಹೀಗೆ ನಾವು ಅಂದ್ಕೊಂಡ್ವಿ ಅಲ್ಲಿ ತನಕ ಇರ್ಬೋದು ಅಂತ. ಮೇಲೆ ಒಂದು ಸಿದ್ಧಾಶ್ರಮ ಉಂಟು ಅಂತ ಹೇಳಿ ಕೆಳಗಡೆ ಬೋರ್ಡ್ ಹಾಕಿದ್ದಾರೆ. ಎಷ್ಟು ದೂರ ಹತ್ತಬೇಕು ಅಂತಂದು ಗೊತ್ತಿಲ್ಲ, ನೋಡುವ. ಮಳೆ ಹನಿತಾ ಉಂಟು, ಹಾಗೆ ರೈನ್ಕೋಟ್ ಹಾಕ್ಕೊಂಡೇ ಹೋಗಿದ್ದೇವೆ.
ಇಲ್ಲಿ ಜಿಪ್ ಲೈನ್ ಉಂಟಾ ಮಾರ್ರೆ ಇದು? ಒಬ್ಬ ಕೇಳ್ತಾ ಉಂಟಾ ಅಲ್ಲಿ ಎಂತ ಫಾಲ್ಸ್ ಉಂಟಾ ಅಂತ. ಹಾಂ, ಅಲ್ಲಿ ಎಲ್ಲ ಆಟ ಆಡ್ತಾ ಇದ್ದಾರಾ?
ಎಲ್ಲ ಕಡೆ ಈ ಥರದ್ದು ಕಲ್ಲು ಕಲ್ಲು ಇಟ್ಟಿದ್ದಾರೆ. ನಮಗೆ ಹಾಗಾಗಿ ಹೋಗಲಿಕ್ಕೆ ಗೊತ್ತಾಗ್ತುಂಟು ಯಾವ ಕಾಲದ ಕಲ್ಲುಗಳಿದು, ಯಾರು ಇಟ್ಟಿರ್ಬೋದು ಅಲ್ವಾ. ಬರೀ ಈ ಥರದ ಕಲ್ಲುಗಳನ್ನೇ ಹತ್ತಿಕೊಂಡು ಹೋಗಲಿಕ್ಕೆ. ಗಣ್ಣಿಗೆ ಹತ್ತಲಿಕ್ಕೆ ಸಹ ಆಗುದಿಲ್ಲ ಪಾಪ ಅವರಿಗೆ, ನರ್ದೆಲ್ಲ ಅಭ್ಯಾಸ ಇಲ್ಲ ಅಲ್ಲ. ಏನಿಗೆ ಕರ್ಕೊಂಡು ಬಂದಿದ್ದಾಳಪ್ಪ ಇವಳು ಅಂತಾಗಿದೆ. ನಂಗಂತೂ ಖುಷಿ ಆಗ್ತದೆ ಇಂಥ ಪ್ಲೇಸ್ಗೆ ಹೋಗಲಿಕ್ಕೆ. ಫಸ್ಟ್ ಟೈಮು ನಾವು ದರ್ಬೆಗುಡ್ಡೆಗೆ ಹೋಗಿದ್ದೆವು ನಮ್ಮ ಊರಲ್ಲಿ ಹೀಗೆ ಕಾಡಿಗೆ, ಆದರೆ ಈ ಥರ ಕಲ್ಲು ಬಂಡೆ ಎಲ್ಲ ಇಲ್ಲ ಅಲ್ಲಿ. ಹಾಂ, ಇದು ನೋಡಿ ಅಂತೆ ಎಂಥ ಚಂದ ಅಲ್ಲ.
Take care.
ಈ ಕಲ್ಲು ಬಂಡೆ ನೋಡಲಿಕ್ಕೆ ಬಂದದ ಅಂತ ಹೇಳಿ ಯಾರು ಅಪ್ಪನಿಗೆ ಗೊತ್ತಾದರೆ, ನಿಮಗೆ ಕಲ್ಲು ಬಂಡೆ ನೋಡ್ಬೇಕಂದ್ರೆ ಅಲ್ಲಿ ಹೋಗ್ಬೇಕು ಅಷ್ಟು ದೂರಕ್ಕೆ ಅಂತ ಹೇಳ್ತಾರೆ, ಗ್ಯಾರಂಟಿ ಅಲ್ಲಗಣ್ಣ. ಐತಚು ಭಾಗ್ಯ ಅಂತಚು ದೋಂಡೆ ಸತ್ತೆ ಬೊಗಳೊಣ್ಣೆ ಆಯ್ತು ಮಸ್. ನಾವು ಅಚ್ಚಕ್ಕನ ಮನೆಗೆ ಅಂತ ಹೇಳಿ ಬಂದದ್ದು ಮನೆಯಲ್ಲಿ, ಹಾಗಾಗಿ ಅಪ್ಪ ಇಷ್ಟೊತ್ತಿಗೆ ಬನ್ನಿ ಅಂತ ಹೇಳಲಿಲ್ಲ. ಮತ್ತು ಅವಳ ಮನೆಗೆ ಬರುವಾಗಲೇ ಇದು ಸಿಗ್ತದೆ, ಹಾಗೆ ಹೇಗೂ ಬಂದಿದ್ದೇವಲ್ಲ ಅಂತೇಳಿ ನೋಡ್ಕೊಂಡು ಹೋಗುವ ಅಂತ ಬಂದದ್ದು. ಮಳೆಗಾಲದಲ್ಲಿ ಇನ್ನೂ ಚೆಂದ ಇರ್ತದಲ್ಲ. ಇಲ್ಲಿಂದ ಒಳ್ಳೆ ವ್ಯೂ ಸಿಗ್ತದಂತೆ, ಹಾಗೆ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ವ್ಯೂ ಅಂದರೆ ಊರೆಲ್ಲ ಕಾಣ್ತದೆ. ಉಹೂ!
ಆಗ ಇಲ್ಲೊಬ್ಬ ನಿಂತಿದ್ದ. ಹ್ಮ್.
ನಮಗೆ ತುಂಬ ದೂರದಿಂದ ಬಂದ್ವಿ ಅಂತ ಅನ್ನಿಸ್ತಿಲ್ಲಲ್ಲ.
ಇಲ್ಲೇ ನೋಡು.
ಹೀಗೆ ಕಾಣ್ತದೆ ಇಲ್ಲಿಂದ. ಇನ್ನು ಕೂಡ ಮೇಲೆ ಹೋಗ್ಲಿಕ್ಕೆ ಉಂಟು. ಇಲ್ಲಿಂದ ನೋಡಿ ಊರೆಲ್ಲ ಕಾಣ್ತುಂಟು. ಸಾಧಾರಣ ಹತ್ತಿದ್ವಿ, ಬಚ್ಚಿ ಹೋಗ್ತುಂಟು.
ಟ್ರೆಕ್ಕಿಂಗ್ ಮಸ್ತ್ ಆಯ್ತು.
ಬ ಅಂದರೆ ಸುಸ್ತಾಗ್ತಾ ಉಂಟು. ಆದರೆ ಸಹ ಸಾಧ್ಯ ಆದಷ್ಟು ಹೋಗ್ತಿದ್ದೇವೆ. ಮತ್ತೇನಂದರೆ ಬರುವಾಗ ಅಲ್ಲಿ ಮಳೆ ಸಿಕ್ಕಿತ್ತು. ಬರುವಾಗ ಅಂದರೆ ಹತ್ತುವಾಗ ಮಳೆ, ಹಾಗೆ ಕೋಟ್ ಹಾಕೊಂಡು ಬಂದಿದ್ದೇವೆ. ಈಗ ಮಳೆ ಇಲ್ಲ, ವೆದರ್ ಎಲ್ಲ ಕೋಲ್ಡ್ ಉಂಟು. ಹತ್ತಿ ಹತ್ತಿ ಬಚ್ಚುತ್ತಾ ಉಂಟು. ನಾವು ಒಂದು ಸಾಧಾರಣ ಬೇಗ ಆದರೆ ಅಚ್ಚಕ್ಕನ ಮನೆಗೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವತ್ತೇ ಹೊರಡಬೇಕು. ಇನ್ನೂ ಸಹ ಸುಮಾರು ಉಂಟು ಅಂತಾದರೆ ಹತ್ತಲಿಕ್ಕೆ ರಿಟರ್ನ್ ಹೋಗೋದು, ಯಾಕಂದರೆ ಲೇಟ್ ಆಗ್ತದೆ ನಮಗೆ. ಅದಕ್ಕೆ ಬೆಳಿಗ್ಗೆ ಮನೆಯಿಂದ ಎಂಟು ಗಂಟೆಗೆ ಹೊರಟಿದ್ದೇವೆ. ಆದರೆ ನಮಗೆ ಅಲ್ಲಿಂದ ಇಲ್ಲಿ ಬರಲಿಕ್ಕೆ ಲಾಂಗು, ತುಂಬ ಲಾಂಗು. ಬರೋದಿದ್ರೆ ಇಲ್ಲಿ ಮಾತ್ರ ಬಂದು ಇಲ್ಲಿಂದ ಸೀದಾ ಮನೆಗೆ ಹೋಗ್ಬೇಕು, ಆ ಥರ ಇದ್ದರೆ ಆಗ್ತಿತ್ತು. ನಾವು ಇನ್ನೊಂದು ಕಡೆ ಕೂಡ ಹೋಗಬೇಕಲ್ಲ, ಹಾಗೆ ಹೇಗೆ ಟೈಮ್ ಮ್ಯಾನೇಜ್ ಮಾಡಲಿಕ್ಕೆ ಆಗ್ತದೆ ಅಂತ ನೋಡಬೇಕಷ್ಟೇ. ಈಗ ಮಳೆ ಬರ್ತುಂಟು. ಫಾಗಲ್ಲಿ ಎಂತ ಕೂಡ ಕಾಣುವುದಿಲ್ಲ. ಫಾಗ್ ಅಂದರೆ ಲೈಟಾಗಿ ಮಳೆ ಬರ್ತುಂಟು. ಹಾಗೆ ನಮಗೆ ಕಾಣ್ತಾ ಉಂಟು ಒಂದೊಂದು ಬಿಲ್ಡಿಂಗ್ಸ್. ಫೈನಲಿ ನಾವು ರೀಚ್ ಆಗ್ತಾ ಬಂದ್ವಿ. ಸುಮಾರು ಹೊತ್ತು ನಡೆದ್ವಿ ಆಯಿತಾ. ಅಷ್ಟು ದೂರ ನಡೆದದಕ್ಕೆ ಈ ಪ್ಲೇಸ್ ಅಂತ ನೋಡುವಾಗ ಒಂದು ಖುಷಿ ಆಗ್ತದೆ,
ಅಡ್ರೆಸ್ ಹಿಡಿದು ಹಿಡಿದು ಹೋಗುವಾಗ ನಾನು ಸರಿ ಅವನು ಎಂತರ ಕಷ್ಟ ಇದೆ ಕುತ್ತಿಗೆ ಹೋಟೆ ಪಾವು
ಒಳ್ಳೆ ಖುಷಿ ಆಗ್ತದೆ. ಇಷ್ಟು ವಾವ್, ಇಲ್ಲಿ ನೋಡಿ ಕಲ್ಲು ಬಂಡೆ ಅಷ್ಟು ದೊಡ್ಡದುಂಟು.
ಟೆಂಪಲ್ ತಗೋದೆ.
ಇದು ಪೂರ್ತಿ ಹೀಗೆ ಕಲ್ಲೇ, ಕಲ್ಲಿಂದ ಒಳಗೆ ದೇವಸ್ಥಾನ ಉಂಟು. ಇದೆಲ್ಲ ನೋಡಿ, ಬೇರೆ ಎಂತ ಕೂಡ ಇಲ್ಲ, ಬರೇ ಕಲ್ಲು. ಮಳೆ ಬಂದರೆ ಕೂಡ ಒದ್ದೆ ಆಗುದಿಲ್ಲ. ಎಷ್ಟು ಚಂದ ಉಂಟು ನೋಡಿ ಪ್ಲೇಸ್. ಮಿನಿ, ಇದು ಮಿನಿ ನೋಡಿ, ಮಿನಿ ಮಿನಿ. ಇಲ್ಲಿ ಒಂದು ದೇವಿದು ದೇವಸ್ಥಾನ ಉಂಟಂತೆ. ಹಾಗೆ ನಾವು ಹೋಗ್ತಿದ್ದೇವೆ ಕಲ್ಲು ಬಂಡೆಗಳ ಮಧ್ಯದಲ್ಲಿ. ಹೋಗುವಾಗನ್ನಿ
ಅನ್ನ.
ಕೋಲ್ಡ್ ಉಂಟು. ಅಬ್ಬಾ, ಬಗ್ಗೆ ಹೋಗ್ಬೇಕಲ್ಲ. ಗಣ್ಣಿ ಹೇಗೆ ಹೋಗ್ತಿದ್ದಾರೆ ನೋಡಿ. ಒಳಗೆ ನೀರು ಬರ್ತದೆ ನೋಡಿ ಅಂತ.
आमी ते एक रिल्स करू दी हे करून हे करती का व्लॉग गल्ला सा.
ನಾವಿವಾಗ ಟಾಪ್ ವ್ಯೂ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಇಲ್ಲಿ ದೇವಸ್ಥಾನ ಎಲ್ಲ ನೋಡಿ ಆಯಿತು. ಆಮೇಲೆ ಇಲ್ಲಿಂದ ಈಗ ಮೇಲೆಗೆ ಹೋಗ್ತಿದ್ದೇವೆ. ಮಳೆ ಆಗ ಆಗ ಬರ್ತಾ ಇರ್ತದೆ, ಹಾಗೆ ಕೋಟ್ ಹಾಕಲಿಲ್ಲ, ಒಮ್ಮೆ ಬರ್ತದೆ ಒಮ್ಮೆ ನಿಲ್ತದೆ. ಈಗ ಟಾಪ್ ವ್ಯೂ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಇದಾದಮೇಲೆ ಮತ್ತೆ ಇಳಿದು ಸೀದಾ ಅಚ್ಚಕ್ಕನ ಮನೆಗೆ ಹೋಗೋದು. ಹನ್ನೆರಡು ಗಂಟೆ ಆಯಿತು. ನಾವು ಬಹುಶಃ ಹನ್ನೊಂದು ಹತ್ತಕ್ಕೆ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಇಲ್ಲಿ ಮಂಗಗಳೆಲ್ಲ ಉಂಟಂತೆ, ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಲ್ಲಿ ಇರಿ, ತಿಂಡಿ ಎಲ್ಲ ಇದ್ದರೆ ಇತ್ಕೊಂಡು ಹೋಗ್ತದೆ ಅಂತ ಹೇಳಿದ್ರು ಅಲ್ಲಿ ಅರ್ಚಕರು. ಬಂದ್ವಿ ನಾವು ಟಾಪ್ ವ್ಯೂವಿಗೆ. ನೋಡಿ ಮಂಗ ರೆಡಿಯಾಗಿ ನಿಂತಿದೆ. ಹಾಯ್, ನಾನೆಂತ ತರಲಿಲ್ಲ. ಹಾಯ್ ಹಾಯ್.
ಅಣ್ಣ ಹೋಗಿ.
ಹೀಗೆ ಉಂಟು ಟಾಪ್ ವ್ಯೂ. ವಾವ್, ಇಲ್ಲಿಂದ ಎಲ್ಲ ಸಿಟಿ ಕಾಣ್ತಾ ಉಂಟು ನೋಡಿ. ಯಾರೆಲ್ಲ ಇಲ್ಲಿದ್ದೀರಿ, ಊರಿನವರು ಇದ್ದೀರಿ ಅಂತ ಕಮೆಂಟಲ್ಲಿ ಹೇಳಿ.
Trekking ಮುಗಿಸಿ ನಾವು ಸೀದಾ ಅಚ್ಚಕ್ಕನ ಮನೆಗೆ ತಲುಪಿದ್ವಿ. ನಾವು ರೈನ್ ಕೋಟ್ ತೆಗೆದಾಗುವಷ್ಟರಲ್ಲಿ ಅವಳಿಗೆ ಗೊತ್ತಾಯಿತು ನಾವೇ ಅಂತ ಹೇಳಿ. ನಮ್ಮದು ಬೈಕ್ ನೋಡಿ ಅವಳಿಗೆ ಗೊತ್ತಾಯಿತು. ಮತ್ತು ನಾನು ಫೋನ್ ತೆಗೆದು ವ್ಲಾಗ್ ಮಾಡುವಷ್ಟರಲ್ಲಿ ನಾವು ಅಂತೇಳಿ ಅವಳಿಗೆ ಗೊತ್ತಾಗಿ ಆಗಿತ್ತು. ಆದರೂ ಕೂಡ ಹೇಳದೆ ಬಂದ್ರಲ್ಲ ಅಂತ ಹೇಳಿ ಐಟಮ್ಸ್ ಎಂತ ಮಾಡಲಿಲ್ಲ, ಊಟಕ್ಕೆಂತ ಗಮ್ಮತ್ತು ಮಾಡಲಿಲ್ಲ ಅಂತೆಲ್ಲ ಹೇಳಿ ಬೇಜಾರು ಮಾಡಿದ್ಲು. ಭಾವ ಇರಲಿಲ್ಲ, ಸ್ವಲ್ಪ ಹೊತ್ತಾಗುವಷ್ಟರಲ್ಲಿ ಭಾವ ಬಂದರು. ಸುಮಾರು ಬಗೆಯ ಊಟದ್ದು ತಿಂಡಿ ಎಲ್ಲ ಇತ್ತು. ನಾವು ಹೋಗ್ತೇವೆ ಅಂತ ಹೇಳಿದರೆ ಇನ್ನೂ ನಾಲ್ಕೈದು ಬಗೆ ಮಾಡಿರ್ತಿದ್ಲ ಏನೋ. ಸುಮಾರು ಬಗೆಯ ಊಟ ಇತ್ತು. ನಾವು ಊಟ ಎಲ್ಲ ಮಾಡಿ ಸ್ವಲ್ಪ ಮಲಗಿದ್ವಿ, ರೆಸ್ಟ್ ಮಾಡಿದ್ವಿ. ಯಾಕಂದರೆ ನಮಗೆ ಟ್ರೆಕ್ಕಿಂಗ್ ಹೋಗಿ ತುಂಬ ಸುಸ್ತಾಗಿತ್ತು. ಹಾಗಾಗಿ ಅಲ್ಲಿಂದ ಇಳಿದು ಬಂದು ಊಟ ಎಲ್ಲ ಮಾಡಿ ಮತ್ತು ಮಲಗಿದ್ದು. ಮಲಗಿ ಎದ್ದಾಗ ನೋಡಿ ಅಚ್ಚಕ್ಕ ಅವಳ ಬೆಕ್ಕಿಗೆ ಊಟ ಹಾಕ್ತಿದ್ದಾಳೆ.
ಮೂವರಿದ್ದಾರಲ್ಲ,
ಮೂವರು ಇದ್ದಾರೆ.
ಅವ ನೋಡಿ ಕಂಟು ಡುಮ್ಮ ಡುಮ್ಮ ಇದ್ದಾನೆ ಅವ.
ಹಾಕಿ ಆಗ ಹಾಕ್ತೇನೆ ಇರು. ಆಗ ಇಲ್ಲದ್ರೆ ಆಗುದಿಲ್ಲ.
ಪೆಡಿಗ್ರಿ ಇಲ್ಲದ್ರೆ ಆಗುದೇ ಇಲ್ಲಲ್ಲ, ಜಜ್ಜಿ ಹಾಕುದಲ್ಲ.
ಹ್ಮ್ ಅದು ಇಲ್ಲದೆ ಇಡೀ ತಿಂದು ಓದಿತಾನೆ.
ಒಬ್ಬನೇ ಹೆಕ್ಕಿ ಹೆಕ್ಕಿ ತಿಂದಾನಿವ. ಹಲೋ ಕಲ್ಲೀಶಾ
ಹ್ಮ್ ಬನ್ನಿ ಮೇಲೆ ಬನ್ನಿ ಕೊಳ್ಳು. ಹ್ಮ್ ಈಗ ನಿಂಗೆ ಇದು.
ಗೊಂಡ್ರ
ಹ್ಮ್ ಬಮ್ಮ ಚೊಮ್ಮೆ ಗುಂಜು ಈಗ ಈಗ ಹಾಲು ಹಾಕಿದ್ದೇನೆ ಈಗ.
ಊಟ ಮಾಡುದು.
ಪಟ್ಟಪ್ಪುನಿ.
ಒಂದಿಷ್ಟು ಇಷ್ಟೇ.
ಇದು ಇದು ಎಲೆನೇ ಚೇಂಜ್ ಉಂಟಲ್ಲ.
ಹೇಗೆ ಟೇಸ್ಟ್? ಸ್ಟ್ರಾಬೆರಿ ಥರವಾ?
ಇಲ್ಲಪ್ಪ, ಎಂಥದ್ದು ಆ ಪುಚ್ಚೆ ಹೇಳಿದ್ದು ಸ್ಟ್ರಾಬೆರಿ ಪೇರಳೆ. ಅವಳು ಗೂಗಲಲ್ಲಿ ಹಾಕಿ ನೋಡಿದ್ಲು.
ಹಾಂ ಹಾಂ ಹಾಂ. ಬಾವ ಎಂತಂತ ತಂದದ್ದು?
ಆಯ್ತು, ಪೇರಳೆ ಗಿಡ ಅಂತಲೇ ತಂದದ್ದು ಅಷ್ಟೇ.
ಹಾಂ ಹಾಂ.
ಇದರಲ್ಲಿ
ಇಲ್ಲ, ಎಲೆ ಎಲೆನೇ ಡಿಫ್ರೆಂಟ್ ನೋಡಿ.
ಸ್ಟ್ರಾಬೆರಿ ಥರ ಬರುದಿಲ್ಲ ಪರಿಮಳ?
ಇಲ್ಲ, ಪರಿಮಳ ಸೆಂತ ಈಗ ಇದಾಗಿದೆ ಈಗ ಸ್ವಲ್ಪ ಬೆಳೆದಿದೆ ಈಗ ಹುಳಿ ಸಿಹಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಎಷ್ಟು ಅದರಲ್ಲಿ ಮೂರು ಬೀಜ ಏನೋ ಇರು.
ರೆಕಾರ್ಡ್ ಪೌಡರ್ ಲಂಡನ್.
ಅಲ್ಲ
ಎಷ್ಟು ಇದರಲ್ಲಿ ಎಲ್ಲದರಲ್ಲಿ ಹೂವಾಗಿದೆ, ಆದರೆ ಉಳಿದದ್ದು ಸ್ವಲ್ಪವೇ.
ಅಲ್ಲ,
ತೋರ್ಸ ರಾಂಬುಟಾನ್.
ಹನುಮ ಫಲ ಅಂತೆ ಗೈಸ್ ಇದು. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಹನುಮ ಫಲ. ಈ ಥರ ಇರ್ತದೆ, ಸೀತಾಫಲ ಥರನೇ ಹನುಮ ಫಲ.
ಸೀತಾಫಲ ಥರನೇ ಹೋಲಿಕೆ ಹೋಲು.
ಹೋಲಿಕೆ ಹಾಗೇನೆ, ಟೇಸ್ಟ್ ಹೇಗೆ ಅಂತ ನೋಡಬೇಕಷ್ಟೆ.
ಹುಳಿ ಸಿಹಿ. ಇದಕ್ಕೋ ಮಿಲ್ಕ್ ಸುಟ್ಟಿದಂತೆ ಇಷ್ಟು ದೊಡ್ಡ ಗಿಡ ಆಗಿದೆ, ಒಂದೇ ಒಂದು ಹಣ್ಣಾಗ್ಲಿಲ್ಲ ಇದರಲ್ಲಿ.
ಹೌದಾ? ಅವ ಕಿವಿಗೆ ಹೋಯ್ತಾ ಅಂತ ನೀರು ಪಾಪ. ಗುಂಡ ಬಿದ್ದೆ ಚುಳುಕಿ ಚುಳುಕಿ.
ಬಿದ್ಯೋ.
ಅಚ್ಚು ಅಕ್ಕನ ಮನೆ ತೋಟ ಎಲ್ಲ ನೋಡಿಯಾಗಿ ಮತ್ತು ನಾವು ಚಹಾ ಕುಡಿದು ಅಲ್ಲಿಂದ ಹೊರಟ್ವಿ. ನಾಲ್ಕು ಗಂಟೆಗೆ ಹೊರಟದ್ದು, ಮನೆಗೆ ತಲುಪುವಷ್ಟರಲ್ಲಿ ಏಳುವರೆ ಆಗಿತ್ತು. ಹಾಗೆ ಮತ್ತೆ ಸಿಗುವ, ಬಾಯ್ ಬಾಯ್.